ನೋಡಿ, ಎಲ್ಲ ಕಡೆ ಇವಾಗ ಹಸಿರು ಹಸಿರಾಗಿ ಕಾಣ್ತಾ ಇದೆ. ನೋಡಿ, ಡೈರಿಗೆ ಹೋಗಿ ಹಾಲು ಹಾಕಿ ಬಂದಳು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ಹೋಗಿ ಹುಲ್ಲನ್ನು ತಗೊಂಡು ಬಂದೆವು. ಅಷ್ಟಾಗುವಾಗ ತೋಟಕ್ಕೆ ಹುಲ್ ಮದ್ದು ಬಿಡಲಿಕ್ಕೆ ಕೂಡ ಬಂದರು. ಹಾಗೆಯೇ ಆಮೇಲೆ ಮನೆಗೆ ಬಂದು ನಾನು ಅಡಿಗೆ ಮಾಡಿದೆ. ಹಾಗೆ ಜಾನ್ ಅವರು ತೋಟದಲ್ಲಿದ್ದಾರೆ ಇವಾಗಲೂ. ಮಧ್ಯದಲ್ಲಿ ಒಂದು ಜೋರು ಮಳೆ ಬಂತು. ಮಳೆ ಬರುವಾಗ ಸ್ವಲ್ಪ ಸ್ಟಾಪ್ ಮಾಡಿದರೂ ಕಾಣಬೇಕು. ಇವಾಗ ಮತ್ತೆ ಮದ್ದು ಬಿಡ್ತಾ ಇದ್ದಾರೆ. ಬನ್ನಿ, ಇವಾಗ ತೋಟಕ್ಕೆ ಹೋಗಿ ಬರೋಣ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಬೇಗನೆ ತೋಟಕ್ಕೆ ಹೋಗಿ ಬರೋಣ. ಮತ್ತು ಅವರು ಊಟ ಮಾಡಲಿಕ್ಕೆ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಇಡೀ ತೋಟಕ್ಕೆ ಮದ್ದು ಬಿಟ್ಟಾದಮೇಲೆ ಅವರು ಊಟಕ್ಕೆ ಬರುವವರು. ಹಾಗೆಯೇ ನಾನು ಕೂಡ ಇವಾಗ ತೋಟಕ್ಕೆ ಹೋಗ್ತೇನೆ. ಒಂದು ಮಳೆ ಬಂದು ಹೋಯಿತು, ಇವಾಗ ಇನ್ನೊಂದು ಮೋಡ ಆಗ್ತಾ ಬಂತು. ತೋಟಕ್ಕೆ ಮದ್ದು ಬಿಡುವ ತನಕ ಇನ್ನು ಬಾರದಿದ್ದರೆ ಸಾಕು. ಹಾಗೆ ಜಾನ್ ಅವರವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನು ನಾನು ಮಾತಾಡಿದ್ದು ಕೂಡ ಕೇಳಿಸ್ಲಿಕ್ಕಿಲ್ಲ, ಮೋಟರ್ ಚಾಲ್ ಮಾಡಿದ್ದಾರೆ ಅಲ್ವಾ, ಹಾಗಾಗಿ. ಎಷ್ಟು ಚೆನ್ನಾಗಿರುವ ಅಣಬೆ ನೋಡಿ, ಕಲರ್ ಕೂಡ ತುಂಬಾ ಒಳ್ಳೆದಿದೆ. ತೋಟದಲ್ಲಿ ಸುವರ್ಣಗಡ್ಡೆಯದು ಗಿಡ ನೋಡಿ ತುಂಬಾ ದೊಡ್ಡ ದೊಡ್ಡದಾಗಿ ಬೆಳೆದಿದೆ ಇವಾಗ. ಕಳೆದ ಸರಿ ನಾವು ಅಗೀಲಿಲ್ಲ, ಎಲ್ಲಿದ್ದೆ ಅಂತೇಳಿ ಗೊತ್ತಾಗಲಿಲ್ಲ. ಯಾಕೆಂದರೆ ಅಕ್ಟೋಬರ್ ಆಗುವಾಗ ಅದು ಸಾಯ್ತದಲ್ವ ಗಿಡ, ಮತ್ತೆ ಗೊತ್ತಾಗೋದಿಲ್ಲ. ಈ ಸಲ ಸಾಯೋದಕ್ಕಿಂತ ಮೊದಲೇ ಅಗಿಬೇಕು. ತುಂಬ ಇದೆ ನೋಡಿ, ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಕೂಡ ಇದೆ. ಹುಲ್ಲನ್ನು ಆಗ ತಗೊಂಡು ಹೋಗಿದ್ದೇವೆ. ಆದರೆ ಇವಾಗ ಮದ್ದು ಬಿಡ್ತಾ ಇದ್ದಾರೆ ಅಲ್ವಾ, ಮದ್ದು ಬಿಟ್ಟ ಮೇಲೆ ಇನ್ನು ಸ್ವಲ್ಪ ದಿವಸ ತೋಟದಿಂದ ಹುಲ್ಲು ಕೊಂಡೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ತುಂಬ ಜಾಸ್ತಿ ಇರುವ ಕಡೆ ಇವಾಗ ಒಂದು ಗೋಣಿ ಹುಲ್ಲನ್ನು ನಾನು ಕೊಯ್ದು ರೆಡಿ ಮಾಡಿ ಇಡ್ತೇನೆ. ಮತ್ತೆ ಇಲ್ಲಿ ಸ್ವಲ್ಪ ಒಳ್ಳೆ ಹುಲ್ಲಿದೆ, ಇದನ್ನು ನಾನು ಕೊಯ್ತೇನೆ. ಮತ್ತು ಇನ್ನೊಂದು ಹದಿನೈದು ದಿವಸ ತೋಟದಿಂದ ಹುಲ್ಲು ಕೊಯ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಮದ್ದು ಮದ್ದು ಬಿಟ್ಟ ಮೇಲೆ ಹುಲ್ಲು ಕೊಯ್ ಕೊಯ್ದರೆ ಕೂಡ ದನ ಕರುಗಳಿಗೆ ಹಾಕಬಾರ್ದು. ಹಾಗಾಗಿ ನಾನಿವಾಗ ಇನ್ನು ಒಂದು ಗೋಣಿ ಹುಲ್ಲು ಕೊಯ್ತೇನೆ. ಮದ್ದು ಬಿಟ್ಟಾಗುವ ತನಕ ಇದೇ ರೀತಿ ಬಿಸಿಲಿರಲಿ ನೋಡಿ. ಸ್ವಲ್ಪ ಬಿಸಿಲು ಬಂದ ಕೂಡಲೇ ಬೆವರಿ ಒದ್ದೆ. ಇನ್ನು ನಾನು ಮನೆಗೆ ಹೋಗ್ತೇನೆ. ಜಾನ್ ಅವರು ಎಲ್ಲ ಮದ್ದು ಬಿಟ್ಟಾದಮೇಲೆ ಮತ್ತೆ ಊಟಕ್ಕೆ ಬರುವವರು.
ತೋಟದಿಂದ ಬಂದು ಸ್ವಲ್ಪ ಊಟ ಮಾಡಿ ಸ್ವಲ್ಪ ವೀಡಿಯೋ ಎಡಿಟ್ ಮಾಡಲಿಕ್ಕಿತ್ತು, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಯಿತು. ಹಾಗೆಯೇ ತೋಟದಿಂದ ಒಂದು ಬಂದ ಮೇಲೆ ಸ್ವಲ್ಪ ಮಳೆ ಕೂಡ ಬಂತು. ಇನ್ನೂ ಕೂಡ ಮದ್ದು ಬಿಟ್ಟಾಗಲಿಲ್ಲ. ಹಾಗೆಯೇ ದನವನ್ನು ಮೇಲ್ಗಡೆ ಕಟ್ಟಿದ್ದಾರೆ, ಅದನ್ನು ಇವಾಗ ನೋಡ್ಕೊಂಡು ಬರಬೇಕು. ನೋಡಿ, ಎಲ್ಲ ಕಡೆ ಇವಾಗ ಹಸಿರು ಹಸಿರಾಗಿ ಕಾಣ್ತಾ ಇದೆ. ಎಲ್ಲಿ ಕಟ್ಟಿದ್ದಾರೆ ಗೊತ್ತಿಲ್ಲ, ಜಾನವರು ಕಟ್ಟಿದ್ದು. ಇವಾಗ ಹುಡುಕಿಕೊಂಡು ಹೋಗಬೇಕು. ನಾನು ಹಟ್ಟಿಯನ್ನು ನೋಡಲೇ ಇಲ್ಲ, ದನ ಕೂಡ ಏನು ಕೂಗ್ತಿರಲಿಲ್ಲ. ಹಾಗೆ ನಾನು ಸೀದಾ ಮೇಲ್ಗಡೆ ಬಂದೆ. ಇವಾಗ ನೋಡುವಾಗ ಜಾನವರು ಬಂದು ಹಟ್ಟಿಯಲ್ಲಿ ಕಟ್ಟಿ ಹೋಗಿದ್ದಾರೆ. ನನಗೆ ಗೊತ್ತೇ ಇಲ್ಲ ಹಟ್ಟಿಯಲ್ಲಿ ಕಟ್ಟಿದ್ದು. ಇನ್ನು ಈಗ ಅದಕ್ಕೆ ಸ್ವಲ್ಪ ತಿನ್ನಲಿಕ್ಕೆ ಹಾಕ್ತೇನೆ. ತುಂಬ ಹೊತ್ತಾಯಿತು ಕಾಣಬೇಕು ಕಟ್ಟಿ. ನಾನು ಸುಮ್ಮನೆ ಒಂದು ರೌಂಡ್ ಬಂದೆ. ನೋಡಿ, ಇನ್ನು ನಾಳೆಯಿಂದ ನಮಗೆ ಇದೇ ಹುಲ್ಲು ಗತಿ. ತೋಟಕ್ಕೆ ಮದ್ದು ಬಿಟ್ಟಿದ್ದಾರಲ್ವ, ಇನ್ನು ಇದೇ ಹುಲ್ಲು ಗತಿ. ಮತ್ತು ದನವನ್ನು ಜಾಸ್ತಿ ಹೊತ್ತು ಹೊರಗಡೆ ಕಟ್ಟಬೇಕಾಗ್ತದೆ, ಇಲ್ಲದಿದ್ದರೆ ಬೇರೆಯವರ ತೋಟಕ್ಕೆ ಹೋಗಿ ತರಬೇಕು. ದನ ನೋಡಿ ಆರಾಮವಾಗಿ ಮಲಗಿದೆ. ನಾನು ಸುಮ್ಮನೆ ಒಂದು ರೌಂಡ್ ಹಾಕಿ ಬಂದೆ ಗುಡ್ಡೆಗೆ ಹೋಗಿ. ಹುಲ್ಲು ಹಾಕಿ ಹೋಗಿದ್ದಾರೆ, ಆದರೆ ಹುಲ್ಲನ್ನು ತಿನ್ನಲಿಲ್ಲ. ನಾನು ಒಳಗಡೆ ಅಡುಗೆ ಮಾಡ್ತಿರುವಾಗ ಬಹುಶಃ ತಂದು ಕಟ್ಟಿದ್ದಾರೆ ಕಾಣಬೇಕು, ನನಗೆ ಅದು ಗೊತ್ತಿರಲಿಲ್ಲ. ನಾನು ಮತ್ತೆ ಹಟ್ಟಿಯಲ್ಲಿ ಕೂಡ ನೋಡಲಿಲ್ಲ. ಹೊರಗಡೆ ಕಟ್ಟಿದರೆ ಚೆನ್ನಾಗಿ ಹುಲ್ಲನ್ನು ಮೇಯ್ತದಲ್ವ, ಹಾಗಾಗಿ ಇವಾಗ ಹಸಿವಿಲ್ಲ, ಚೆನ್ನಾಗಿ ಮಲಗಿದೆ. ನಿನ್ನೆಯ ವ್ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾ ಇದ್ದೇನೆ. ಆಲ್ರೆಡಿ ಇವತ್ತು ಲೇಟ್ ಆಯಿತು ಅಡುಗೆ ಸ್ಟಾರ್ಟ್ ಮಾಡುವಾಗ. ಹೊರಗಡೆ ಹೋಗಿದ್ದೆವು, ಹೋಗಿ ಬರುವಾಗ ಮೀನು ಇಟ್ಕೊಂಡು ಬಂದೆವು. ತುಂಬ ದಿವಸ ಆಯಿತು ಮೀನು ಇಲ್ಲದೆ, ಹಾಗಾಗಿ ಇವತ್ತು ಮೀನು ಇಟ್ಕೊಂಡು ಬಂದೆವು. ಮೀನಿಗೆ ಕೂಡ ರೇಟ್ ತುಂಬಾ ಜಾಸ್ತಿ. ಬಂಗುಡೆ ಇತ್ತು, ಒಂದು ಕೆ ಜಿ ಬಂಗುಡೆ ಇಟ್ಕೊಂಡು ಬಂದೆವು, ಇನ್ನೂರೈವತ್ತು ರೂಪಾಯಿ ಒಂದು ಕೆ ಜಿಗೆ. ಹಾಗೆ ಇವಾಗ ಬೇಗನೆ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಅನ್ನಕ್ಕೆ ಇಟ್ಟಿದ್ದೇನೆ. ಇನ್ನು ಬೇಗನೆ ಅಕ್ಕಿ ತೊಳೆದು ಹಾಕಿ ಮೀನನ್ನು ಕ್ಲೀನ್ ಮಾಡ್ತೇನೆ. ಹಾಗೆ ಬೇಗನೆ ಅಡುಗೆ ಆಗಬೇಕು. ಇವಾಗಲೇ ಗಂಟೆ ಹನ್ನೆರಡು ಕಳೀತು, ಬೇಗ ಬೇಗನೆ ಮಾಡ್ತೇನೆ. ನೋಡಿ, ಮಸಾಲ ಗ್ರೈಂಡ್ ಆಗಿ ಇವಾಗ ಮಸಾಲವನ್ನು ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಇದು ಇನ್ನು ಕುದೀತಾ ಇದ್ದ ಹಾಗೆ ನನಗೆ ಕ್ಲೀನ್ ಮೀನನ್ನು ಕ್ಲೀನ್ ಮಾಡಿ ತರಬೇಕು. ಕುದಿಯುವಾಗ ಮೀನು ಕೂಡ ಕ್ಲೀನ್ ಮಾಡಿ ಆಗ್ತದೆ. ಹಾಗೆ ಇನ್ನು ಬೇಗನೆ ಮೀನನ್ನು ಕ್ಲೀನ್ ಮಾಡ್ತೇನೆ. ಸ್ವಲ್ಪ ಸಿಹಿ ಧಾರೆ ಹುಳಿ ಇದೆ. ಇದು ಸಿಹಿ, ನಮ್ಮ ಮನೆಯಲ್ಲಿರೋದು ಸ್ವಲ್ಪ ಹುಳಿ ಜಾಸ್ತಿ, ಇದು ಸಿಹಿಯಾಗಿದೆ. ಇದರಿಂದ ಜ್ಯೂಸ್ ಮಾಡಿದರೆ ತುಂಬಾ ಟೇಸ್ಟ್ ಆಗ್ತದೆ. ಹಾಗೆ ನಮ್ಮ ಮನೆಯಲ್ಲಿರುವ ವೆರೈಟಿ ಬೇರೆ, ಇದು ವೆರೈಟಿ ಬೇರೆ. ಇದು ತುಂಬ ಸಿಹಿಯಾಗಿರ್ತದೆ. ಇದರಿಂದ ಜ್ಯೂಸ್ ಮಾಡಿದರೆ ತುಂಬಾ ಟೇಸ್ಟ್ ಆಗಿರ್ತದೆ. ಹಾಗೆ ಇವಾಗ ಈ ಥರ ಹಣ್ಣಾಗಿರೋದ್ರಿಂದ ಜ್ಯೂಸ್ ಮಾಡಿ ಕುಡ್ದಾಯಿತು. ಹಾಗೆ ಇನ್ನು ಸ್ವಲ್ಪ ಬೆಳೆದದ್ದೇ ಇದು. ಇದರಿಂದ ಜ್ಯೂಸ್ ತೆಗೆದು ಫ್ರಿಜ್ಜಲ್ಲಿಡೋದು, ಬೇಕಾದಾಗ ನಮಗೆ ಕುಡಿಬೋದಲ್ವ ಅಂಥೇಳಿ. ಇವಾಗ ಇದರಿಂದ ನಾನು ಜ್ಯೂಸ್ ಮಾಡ್ತೇನೆ. ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಇವಾಗ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕಿದ್ದೇನೆ, ಇನ್ನು ಸ್ವಲ್ಪ ಇದೆ. ಇದು ಇನ್ನೊಂದು ಸರಿ ಗ್ರೈಂಡ್ ಮಾಡ್ತೇನೆ. ಈಗ ಇದಕ್ಕೆ ನಾನು ಒಂದು ತುಂಡು ಶುಂಠಿಯನ್ನು ಹಾಕ್ತೇನೆ. ಎರಡಕ್ಕೂ ಒಟ್ಟಿಗೆ ಹಾಕಿದ್ದೇನೆ. ಸ್ವಲ್ಪ ಏಲಕ್ಕಿಯನ್ನು ಹಾಕ್ತೇನೆ. ಬೇಕಿದ್ದರೆ ಇವಾಗ ಇದಕ್ಕೆ ಸಕ್ಕರೆಯನ್ನು ಕೂಡ ಹಾಕ್ಬೋದು. ಈಗ ನಾನು ಸಕ್ಕರೆ ಹಾಕದೇನೆ ಜ್ಯೂಸ್ ಮಾಡ್ತೇನೆ, ಯಾಕೆಂದರೆ ಫ್ರಿಜ್ಜಲ್ಲಿ ಇಡೋದಲ್ವ, ಹಾಗಾಗಿ ಸಕ್ಕರೆ ಹಾಕದೇನೆ ಮಾಡಿಡ್ತೇನೆ. ಬೇಕಿದ್ದರೆ ಮತ್ತೆ ಸಕ್ಕರೆ ಹಾಕಿ ಕುಡಿಬೋದು. ಇವಾಗ ನಾವು ಸಕ್ಕರೆ ಹಾಕಿ ಮಾಡಿ ಕುಡ್ದಾಯಿತು. ಕೆಲವರು ಹೇಳ್ತಾರೆ ಸಕ್ಕರೆಯನ್ನು ಯೂಸ್ ಮಾಡಬಾರ್ದು ಅಂತೇಳಿ. ಬೆಲ್ಲವನ್ನು ಯೂಸ್ ಮಾಡ್ಬೋದು ಇದಕ್ಕೆ, ಆದರೆ ಅಷ್ಟೊಂದು ಟೇಸ್ಟ್ ಒಳ್ಳೆಯದಾಗೋದಿಲ್ಲ. ಹಾಗೆ ಇದನ್ನು ಗ್ರೈಂಡ್ ಮಾಡ್ತೇನೆ. ನಾನು ನೀರನ್ನೇನು ಆ್ಯಡ್ ಮಾಡೋದಿಲ್ಲ, ಹೀಗೇನೆ ಗ್ರೈಂಡ್ ಮಾಡ್ತೇನೆ. ಇವಾಗ ಗ್ರೈಂಡ್ ಮಾಡಿ ಆಯಿತು, ಇದನ್ನು ಸ್ಟ್ರೈನ್ ಮಾಡ್ತೇನೆ. ಇವಾಗ ಎಲ್ಲವನ್ನು ಗ್ರೈಂಡ್ ಮಾಡಿ ಆಯಿತು. ಇದು ನೀರು ಹಾಕಿದ ನೀರು ಹಾಕದೆ ಮಾಡಿದ ಜ್ಯೂಸು. ಮತ್ತು ನಮಗೆ ಕುಡಿಲಿಕ್ಕಾಗುವಾಗ ಈ ಜ್ಯೂಸನ್ನು ತೆಗೆದು ಸ್ವಲ್ಪ ನೀರು ಹಾಕಿ, ಬೇಕಿದ್ರೆ ಸಕ್ಕರೆಯನ್ನು ಹಾಕಿ ಕುಡಿಬೋದು. ನೋಡಿ, ಜ್ಯೂಸ್ ರೆಡಿ ಆಯಿತು. ಜ್ಯೂಸಿನ ಸಿರಪ್ ಸಿಹಿಯಾಗಿರ್ಬೋದು ಇದು. ಇದಕ್ಕೆ ಸಕ್ಕರೆ ಹಾಕಿದ್ರೇ ತುಂಬ ಟೇಸ್ಟ್ ಆಗಿರ್ಬೋದು. ಇವಾಗ ಸ್ವಲ್ಪ ಹುಳಿ ಇದೆ, ಯಾಕೆಂದರೆ ಇದು ಅಷ್ಟು ಹಣ್ಣಾಗಿದ್ದದಲ್ಲ ಅಲ್ವಾ, ಹಾಗಾಗಿ ಇವಾಗ ಇದನ್ನು ನಾನು ಒಂದು ಬಾಟ್ಲಿಯಲ್ಲಿ ತುಂಬಿಸಿ ಫ್ರಿಜ್ಜಲ್ಲಿ ಇಡ್ತೇನೆ. ಮತ್ತು ನಮಗೆ ಬೇಕಾದಾಗ ಜ್ಯೂಸ್ ಮಾಡಿ ಕುಡಿಬೋದು. ಎಷ್ಟು ಜ್ಯೂಸ್ ಆಯಿತು ನೋಡಿ, ನೀರು ಹಾಕದೆ ಗ್ರೈಂಡ್ ಮಾಡಿದ್ದು ಇಷ್ಟಾಯಿತು. ಇನ್ನು ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಇವಾಗ ಗಂಟೆ ನಾಲ್ಕಾಗ್ತಾ ಬಂತು. ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಹಾಗೆ ಇವಾಗ ಬೇಗನೆ ಹಾಲು ಕರೀತೇನೆ. ಸೆಗಣಿಯನ್ನು ತೆಗೆದಾಗಿದೆ, ಇನ್ನು ಸ್ವಲ್ಪ ನೀರು ಹಾಕಿ ತೊಳಿಬೇಕು, ಮತ್ತೆ ಹಾಲು ಕರೆಯೋದು.
ಇವಾಗ ಹಾಲು ಕರೆದಾಯಿತು, ಹಾಗೆಯೇ ದನಕ್ಕೆ ಹಿಂಡಿಯನ್ನು ಕೂಡ ಇಟ್ಟಾಯಿತು. ಇನ್ನು ಬೇಗನೆ ಕ್ಯಾನಲ್ಲಿ ತುಂಬಿಸಿ ಡೈರಿಗೆ ಹಾಕಿ ಬರ್ತೇನೆ. ಇವಾಗ ಹಾಲನ್ನು ಮನ್ವಿತಳ ಹತ್ರ ಡೈರಿಗೆ ಕೊಂಡೋಗ್ಲಿಕ್ಕೆ ಹೇಳಿದೆ. ಅವಳು ಕಾಲೇಜಿಂದ ಬಂದಿದ್ಲು, ಹಾಗಾಗಿ ಅವಳ ಹತ್ರ ಹೇಳಿದೆ, ಅವಳು ಕೊಂಡೋದ್ಲು. ನೋಡಿ, ಮನ್ವಿತಾ ಡೈರಿಗೆ ಹಾಲು ತೊಗೊಂಡು ಹೋಗುವಾಗಲೇ ಮಳೆ ಕೂಡ ಸ್ಟಾರ್ಟ್ ಆಯಿತು. ತುಂಬಾ ಜೋರು ಮೋಡ ಇದೆ. ನಿನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ, ಹಾಗಾಗಿ ನಮಗೆ ನಿನ್ನೆ ಒಂದು ಮದ್ದು ಬಿಟ್ಟಾಯಿತು. ಮದ್ದು ಬಿಟ್ಟು ತುಂಬ ಹೊತ್ತು ತನಕ ಮಳೆ ಬರಲಿಲ್ಲ. ಒಳ್ಳೆ ಮದ್ದು ಹಿಡೀತು ಅಡಿಕೆ ಮರಗಳಿಗೆ. ಹಾಗಾಗಿ ಒಂದು ಖುಷಿಯಾಯಿತು, ಮಾಡಿದ ಕೆಲಸ ಸಕ್ಸಸ್ ಆಯಿತು ಅಂತೇಳಿ. ಇಲ್ಲಾಂದರೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಮದ್ದು ಬಿಟ್ಟ ಕೂಡಲೇ ಮಳೆ ಬಂದರೆ ಬಿಟ್ಟ ಮದ್ದು ಎಲ್ಲ ತೊಳೆದು ಹೋಗ್ತದೆ, ಮತ್ತು ಅದು ಬಿಟ್ಟದ್ದು ಯೂಸ್ಲೆಸ್ ಆಗ್ತದೆ. ಹಾಗೆ ಆಗಲಿಲ್ಲ ನಮಗೆ. ಇವತ್ತು ಕೂಡ ಹಾಗೆ ತುಂಬ ಕಡಿಮೆ ಮಳೆ. ಇವಾಗ ಸಾಯಂಕಾಲ ನೋಡಿ ನಾಲ್ಕುವರೆಗೆ ಈ ಥರ ಮೋಡ ಆಗಿದೆ. ಬಂದರೆ ತುಂಬ ದೊಡ್ಡ ಮಳೆ ಬರ್ತದೆ ಇವಾಗ. ನೋಡಿ, ಡೈರಿಗೆ ಹೋಗಿ ಹಾಲು ಹಾಕಿ ಬಂದಳು. ಜಾನವರದ್ದು ಸಾಯಂಕಾಲದ ಕೆಲಸ ಆಗ್ತಾ ಬಂತು.
ಇನ್ನು ಇದೇ ಹುಲ್ಲು ನಿನ್ನೆ ತೆಗೆದದ್ದು ಒಂದು ಗೋಣಿ ಇದೆ. ಅದಕ್ಕೆ ಇವತ್ತು ನಾವು ನೆಟ್ಟಂಥ ಹುಲ್ಲು. ಈ ಹುಲ್ಲಿಗೆ ಏನು ಹೆಸರು? ಈ ಹುಲ್ಲಿಗೆ ಏನು ಹೆಸರು? ಏನಾದರೂ ಹೆಸರು ಇರಬೇಕು ಅದಕ್ಕೆ ಅಲ್ಲ?
ಉಂಟು, ಹೆಸರುಂಟು, ತಳಿಯ ಹೆಸರುಂಟು. ಭತ್ತಕ್ಕೆ ಇದ್ದಾಗೆ ಇದಕ್ಕೂ ಒಂದು ತಳಿಯ ಹೆಸರುಂಟು.
ನಮಗೆ ಹೆಸರು ಗೊತ್ತಿಲ್ಲ, ನಾವು ನೆಟ್ಟ ಹುಲ್ಲು ಅಂತ ಹೇಳುದು ಅಷ್ಟೇ ಅಲ್ವಾ?
ಹೌದು.
ಇವಾಗ ನೋಡಿ, ಫ್ರೆಶ್ ಇದ್ದರೆ ಮಾತ್ರ ಬೇಗ ಬೇಗ ತಿಂತದೆ. ಮತ್ತು ಸ್ವಲ್ಪ ಬಾಡಿದ ಮೇಲೆ ಈ ಹುಲ್ಲು ಕೂಡ ಅದಕ್ಕೆ ಇಷ್ಟ ಆಗೋದಿಲ್ಲ.
ನೋಡಿ, ಈಗ ಬಿಡ್ತದೆ, ದಂಟು ದಂಟು ಬಿಡ್ತದೆ.
ನೋಡಿ ನೋಡಿ, ಇದನ್ನೆಲ್ಲ ವೇಸ್ಟ್. ಈ ಥರ ಇರುವುದೆಲ್ಲ ತಿನ್ನುವುದಿಲ್ಲ. ಸ್ವಲ್ಪ ಬಾಡಿದರೆ ತಿನ್ನುವುದಿಲ್ಲ, ಅದರದ್ದು ದಂಟು ತಿನ್ನುವುದಿಲ್ಲ.
ಅದಕ್ಕೆ ಹಲ್ಲು ನೋಯ್ತದಂತೆ.
ಯಾರು ಹೇಳಿದ್ದು ಹಲ್ಲು ನೋಯ್ತದೆ ಅಂತ?
ಅದೇ.
ಅದನ್ನು ಮತ್ತೆ ಎಸೆಯುದು. ನೋಡಿ, ಅಮೃತ ಬಳ್ಳಿಯದ್ದು ಬಳ್ಳಿ ನೋಡಿ. ಒಂದು ಸಣ್ಣ ತುಂಡು ತಂದು ನೆಟ್ಟದ್ದು ಇವಾಗ ಮರ ಫುಲ್ಲಾಗಿದೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.